ಯಾಕಂದ್ರೆ ನೀವು ಇಂಡಸ್ಟ್ರಿಗೆ ಬರ್ಬೇಕು ಅನ್ಕೊಂಡಾಗ್ಲೇನೆ ಅಣ್ಣವ್ರ ಸಿನಿಮಾ, ವಿಷ್ಣುವರ್ಧನ್ ಸರ್ ಸಿನಿಮಾ ನೋಡ್ಕೊಂಡೆ ಹೀರೋ ಆಗ್ಬೇಕಂತ ಕನ್ಸ್ಕೊಂಡವ್ರು.
ಹ್ಮ್ ಖಂಡಿತ ಮ್ಯಾಮ್. ಯಾಕಂದ್ರೆ ನಮ್ಮ ತಂದೆನೂ ಸಮೇತ ರಾಜ್ಕುಮಾರ್ ಸಂಘದ ಅಧ್ಯಕ್ಷ ಆಗಿದ್ರು. ನಮ್ಮ ತಂದೆ ಹೇಳೋರು ಯಾವಾಗ್ಲೂ, ನಾಟಕ ಎಲ್ಲ ಮಾಡೋರು ನಮ್ಮ ಫ್ಯಾಮಿಲಿ, ನಮ್ಮ ತಾತ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಆ ನನ್ಗೆ ಅವಾಗಿಂದನೂ ನನಗೆ ಹುಚ್ಚು ಸಿನಿಮಾ ಅಂದ್ರೆ ಒಂದು ದೊಡ್ಡ ಹುಚ್ಚು. ಶುಕ್ರವಾರ ಬಂತಂದ್ರೆ ಪೇಪರ್ ನೋಡೋದೇ ಒಂದು ದೊಡ್ಡ ಹುಚ್ಚು.
<laughs>
ಅಂಥದ್ರಲ್ಲಿ ಇವತ್ತು ಆ ಒಂದು ಮನೆಗೆ ನಾವು ಹೋಗ್ತಿದೀವಿ ಅಂತಂದಾಗ ನೋಡ್ಬೇಕು, ಆಶೀರ್ವಾದ ಪಡಿಬೇಕು, ಕೇಳಬೇಕು, ಪ್ರೀತಿಯಿಂದ ಬರ್ಬೇಕು ಅಷ್ಟೇ. ನಾನು ಇನ್ನೇನು ಎಕ್ಸ್ಪೆಕ್ಟ್ ಮಾಡಿಲ್ಲ ಲೈಫಲ್ಲಿ, ಸಾಕು. ಅವರು ನನಗೆ ಅಷ್ಟೇ ಪ್ರೀತಿ ಕೊಟ್ಟಿದ್ದಾರೆ, ನಾನು ಹಾಗೆ ಇರಕ್ಕೆ ಇಷ್ಟಪಡ್ತೀನಿ. ಧ್ರುವ ಅವ್ರ ಬಗ್ಗೆ ಮ್ಯಾಮ್, ಧ್ರುವ ಅವ್ರ ಪಾಪ ಎಷ್ಟು ಹೇಳಿದ್ರು ಸಾಲದು. ನಾನು ಅವ್ರ ಬಗ್ಗೆ ಅವರು ಸುಮ್ಮನೆ ಒಂದು ಫೋನ್
ಅವ್ರು ಎಲ್ಲಿಂದ ನಿಮಗೆ ಬಾಂಡಿಂಗ್ ಶುರುವಾಗಿದ್ದು ಧ್ರುವ ಸರ್?
ಮ್ಯಾಮ್, ಎಲ್ಲಾನು ಕೆಲ್ಸನೇ ಮ್ಯಾಮ್. ನಾನು ಹೇಳ್ತೀನಲ್ಲ, ನಾನು ಎಲ್ಲಾನು ಹೇಳ್ತೀನಲ್ಲ ಮ್ಯಾಮ್, ನನಗೆ ಎಲ್ಲಾರು ಪ್ರೀತಿ ಗಳಿಸಿರೋದು, ಎಲ್ಲಾರು ಪರಿಚಯ ಇರೋದು ಕೆಲ್ಸದಿಂದನೇ ಹೊರತು ಯಾವ್ದ್ರಿಂದನೂ ಅಲ್ಲ ಮ್ಯಾಮ್.
ಕೆಲ್ಸದಿಂದನೇ ಎಲ್ರು ಕಲ್ತಿದ್ದಾರ? ಓಕೆ.
ನನ್ನ ಸ್ನೇಹಿತರೊಬ್ರಿದ್ರು, ಅವರಿಂದ ಅವ್ರಿಗೆ ಪರಿಚಯ ಆಗಿದ್ದು, ಅಲ್ಲಿಂದ ಒಂದು ಸಂಬಂಧ ಬೆಳೀತು. ಸಂಬಂಧ ಬೆಳೆದು ಎಲ್ಲ ಕೆಲಸದಲ್ಲಿ ಅವರು ನನ್ನ ಕೆಲಸ ಇಷ್ಟಪಟ್ಟು ನನ್ನ ಪ್ರತಿಯೊಂದು ಇದಕ್ಕೂ ನೀನು ಏನಾದರೂ ಮಾಡು, ನಿನ್ನ ಜೊತೆಗೆ ನಾವು ಸಪೋರ್ಟಿವ್ ಆಗಿರ್ತೀವಿ ಅಂತೇಳಿ ನನ್ನ ಕೆಲಸನ ಅವರು ಸಪೋರ್ಟ್ ಮಾಡಿ, ಸಿನಿಮಾಗೂ ಅಷ್ಟೇ ನಾನೊಂದು ಇದೆ ಹಿಂಗೊಂದು ಇದು ಮಾಡ್ಕೊಡಿ ಅಂತಂದಾಗಲೂ ಸಮೇತ ಹೌದಾ ಓಕೆ ತಲೆನೇ ಕೆಡ್ಸ್ಕೊಂಡು ನೀನು ಯಾವತ್ತಂತ ಡೇಟ್ ಹೇಳು, ಅವತ್ತು ನಿನ್ನ ಹತ್ರ ಬರ್ತೀವಿ ಅಂತೇಳಿ ಬಂದು ಸಪೋರ್ಟ್ ಮಾಡಿ ನನಗೆ ಸಿನಿಮಾಗೆ ಸಪೋರ್ಟ್ ಮಾಡಿದ್ದಾರೆ ಮ್ಯಾಮ್. ಮುರಳಿ ಸರು ಅಷ್ಟೇ, ಮುರಳಿ ಸರು ನಾನು ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏರ್ಪೋರ್ಟಲ್ಲಿ ಪರಿಚಯ ಆಗಿದ್ದು ತುಂಬ ವರ್ಷದಿಂದ, ಒಂದು ಹತ್ತು ವರ್ಷದಿಂದ. ಅವತ್ತೇ ಅವರು ನೀನು ಇರೋ ಥರ ಇದೆಯಾ ಕಣೋ, ಹೀರೋ ಆಗ್ಬೋದಲ್ಲ ಅಂತ ಹೇಳಿರ್ತಾರೆ. ಎಲ್ಲಾನು ಕೆಲಸ ಮ್ಯಾಮ್, ಪ್ರತಿಯೊಂದೂ ನಾನು ಅವ್ರಿಗೆ ಎಷ್ಟು thanks ಹೇಳಿದ್ರು ಸಾಲದು. ನಾನು ಏನೂ ಅಲ್ಲ, ಬಂದು ನನ್ನ ಸಿನಿಮಾ ಪ್ರತಿಯೊಬ್ಬರು ಸಪೋರ್ಟ್. ನಾನು ಹೇಳ್ತೀನಲ್ಲ ಮ್ಯಾಮ್, ಇವರೇ ಅಂತಲ್ಲ, ಎಷ್ಟೋ ಜನ ನನಗೆ ಸಪೋರ್ಟ್ ಮಾಡ್ತಾ ಇದಾರೆ ಮ್ಯಾಮ್, ಇಂಡಿವಿಜುವಲ್ ಆಗಿ ಸಪೋರ್ಟ್ ಮಾಡ್ತಾ ಇದಾರೆ. ಯಾಕಂದ್ರೆ ನಾನು ಮಾಡಿರ್ತಕ್ಕಂಥ ಶೋಗಳಾಗಿರ್ಬೋದು, ಕೆಲಸಗಳಾಗಿರ್ಬೋದು, ನನ್ನ ಕೋರಿಯೋಗ್ರಾಫರ್ಸ್, ನಾನು ತುಂಬ ಡ್ಯಾನ್ಸ್ ಶೋಗಳು ಮಾಡಿದ್ದೀನಿ ನಾನು, ಪ್ರತಿಯೊಂದು ಕಂಟೆಸ್ಟೆಂಟ್ಗಳಾಗಿರ್ಬೋದು, ನಮ್ಮೆಲ್ಲ ಕರ್ನಾಟಕದ ಕೋರಿಯೋಗ್ರಾಫರ್ಸ್ ಆಗಿರ್ಬೋದು, ಇಂಡಿವಿಜುವಲ್ ಆಗಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಐ ರಾಮ್, ನಿಂಗೆ ಏನು ಬೇಕು ಹೆಲ್ಪು, ನನ್ನಿಂದ ಏನೋ ಸಹಾಯ ಬೇಕಾ, ಹೆಲ್ಪ್ ಬೇಕಾ ಹೇಳು, ಮಾಡ್ತೀವಿ, ನಿನ್ನ ಸಿನಿಮಾಗೆ ಏನು ಬೇಕು ಅಂತ ಆ ಥರ ಮಾಡಿದೆ. ಅಂದರೆ ಅಲ್ಲೇ ನಾನು ಗೆದ್ದಿದ್ದೀನಿ ಅನ್ನೋ ಒಂದು ಖುಷಿ ಇದೆ ನನಗೆ
ಅಂದ್ರೆ ಹೆಂಗೆ ಇಷ್ಟೆಲ್ಲ ಒಳ್ಳೆತನ ಸಂಪಾದಿಸೋದು, ಇಷ್ಟು ಜನ ಸಂಪಾದಿಸೋದು ಹೇಗೆ ರಾಮ್ ಕಲ್ತಿದ್ದು?
ಮ್ಯಾಮ್. ಯಾರೇನು ಹೊತ್ಕೊಂಡು ಹೋಗಲ್ಲ ಮ್ಯಾಮ್.
ಹ್ಮ್
ಅಂದರೆ ಒಂದು ಸಣ್ಣ ಇದು ಮ್ಯಾಮ್, ನಾನು ಬೇರೆಯವ್ರದ್ದು ನಾನು ಎಕ್ಸಾಂಪಲ್ ತಗೊಳೋದಕ್ಕೆ ಹೋಗಲ್ಲ. ನಮ್ಮ ಹತ್ರ ಏನು ಇರಲ್ಲ ಮ್ಯಾಮ್. ನಮ್ಮ ತಾಯಿ ಚೆನ್ನಾಗಿ ನೋಡ್ಕೊಂತೀವಿ ನಾವು, ನಮ್ಮ ಹತ್ರ ಎಲ್ಲ ಇರುತ್ತೆ. ಅವತ್ತು ನಮ್ಮ ತಾಯಿ ಇರಲ್ಲ, ಅವತ್ತು ಅವ್ರನ್ನ ಉಳಿಸ್ಕೊಳೋದಕ್ಕಾಗಲ್ಲ ನಾವು. ಎಲ್ಲ ಏನು ಇಲ್ದಾಗ ನಮ್ಮ ತಾಯಿನ ನಾವು ಚೆನ್ನಾಗೇ ನೋಡ್ಕೊಂಡಿರ್ತೀವಿ, ತುಂಬ ಖುಷಿಯಾಗಿ. ಆದರೆ ನಮ್ಮ ಹತ್ರ ಎಲ್ಲ ಇರುತ್ತೆ ಅವತ್ತು, ಎಷ್ಟು ಲಕ್ಷ ಬೇಕಾದ್ರೂ ಖರ್ಚು ಮಾಡೋ ಪರಿಸ್ಥಿತಿ ಇರುತ್ತೆ. ಅವ್ರನ್ನ ಉಳಿಸ್ಕೊಳೋದಕ್ಕೆ ನಮ್ಮ ಕೈಲಿ ಆಗಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ತೀರೋಗ್ತಾರೆ ಅವರು. ಹಾಗೆ ಹೋಗುವಾಗ ಅವ್ರೇನು ತಗೊಂಡೋಗ್ಲಿಲ್ಲ.
ಆದರೆ ಅವರೊಂದು ಅನ್ಎಜುಕೇಟೆಡ್ ಮ್ಯಾಮ್. ಅವರು ಅವರು ತೀರೋದಾಗ ಅವ್ರನ್ನ ನೋಡೋದಕ್ಕೆ ಬಂದಂಥ ಜನನ ನಾನು ನೋಡಿದಾಗ ಅವತ್ತೇ ಡಿಸೈಡ್ ಆದೆ ಲೈಫಲ್ಲಿ, ನನ್ನ ತಾಯಿ ಏನೂ ಇಲ್ಲ, ಒಂದು ಅನ್ಎಜುಕೇಟೆಡ್ ಆಗಿದ್ರು ಅಷ್ಟು ಜನದ ಪ್ರೀತಿ ಗಳಿಸಿದ್ರು ಮ್ಯಾಮ್ ಅವರು. ಇದ್ರೆ ಲಕ್ಷ್ಮಮ್ಮನ ಥರ ಇರಬೇಕು, ಹೀಗೆ ಬದುಕಬೇಕು, ಇದು ಯಾವತ್ತೂ ನಾನು ಹೇಳಿಲ್ಲ ಮ್ಯಾಮ್, ಇವತ್ತು ಹೇಳ್ತಾ ಇದ್ದೀನಿ. ಅವತ್ತು ನನ್ನ ತಾಯಿನ ನೋಡಿದ್ದು ನಾನೊಂದು ಮೂರರಿಂದ ನಾಲ್ಕು ನಿಮಿಷ ಮೇಡಮ್ ಅಷ್ಟೇ. ನಾನೆಲ್ಲೋ ಶೂಟಿಂಗಲ್ಲಿ ಹೊರಗಡೆ ಇರ್ತೀನಿ, ತುಂಬ ದೂರ ಇರ್ತೀನಿ. ಅಲ್ಲಿಂದ ಬಂದಾಗ ನಾನು ಬರೋ ಟೈಮ್ ಆಗಿತ್ತು, ತುಂಬ ಟೈಮ್ ಆಗೋಗಿರುತ್ತೆ. ಆ ಒಂದು ಮೂರು ನಿಮಿಷ ನಾನು ಮೂರು ನಿಮಿಷನೂ ನಾನು ನೋಡಲ್ಲ ಮ್ಯಾಮ್. ನೋಡಿ ನನ್ನ ತಾಯಿ ಕಳಿಸ್ಕೊಡ್ತೀನಿ ನಾನು. ಅವತ್ತೇ ನನ್ನ ಲೈಫಲ್ಲಿ ನಾನು ಡಿಸೈಡ್ ಆಗ್ತೀನಿ ಮ್ಯಾಮ್, ಲೈಫಲ್ಲಿ ಏನೂ ಇಲ್ಲ, ಯಾವುದೇ ಆಡಂಬರ, ಯಾವುದೇ ದುಡ್ಡು, ಆಸ್ತಿ, ಅಂತಸ್ತು ಏನಿಲ್ಲ. ಇರೋವಷ್ಟು ದಿನ ನಾವು ನಾಲ್ಕು ಜನನ ಗಳಿಸ್ಬಿಟ್ಟು ಹೋಗ್ಬೇಕು. ನಾನು ಇವತ್ತೇ ತೀರೋದ್ರು, ಇವತ್ತೇ ಬದುಕಿದ್ರು, ಇವತ್ತೇ ಏನೇ ಆದ್ರು ಮ್ಯಾಮ್, ನನ್ಗೆ ತುಂಬಾ ಪ್ರೌಡ್ ಫೀಲ್ ಇದೆ, ತುಂಬ ಖುಷಿ ಇದೆ. ನಾನು ಜನರ ಪ್ರೀತಿ ಗಳಿಸಿದ್ದೀನಿ ಅಂತ ಖುಷಿ ಇದೆ. ನಾನು ಯಾವತ್ತೂ ಯಾರನ್ನೂ ದ್ವೇಷ ಮಾಡಿಲ್ಲ, ಯಾರನ್ನೂ ದ್ವೇಷ ದ್ವೇಷನೂ ಮಾಡೋದಕ್ಕೆ ಹೋಗಲ್ಲ. ನನ್ನ ಮುಂದೆನೂ ನಂಗೆ ಆ ಉದ್ದೇಶ ಇಲ್ಲ. ನನ್ನ ಯಾರು ಎಷ್ಟೇ ಏನೇ ಅಂದ್ಕೊಂಡಿರ್ಬೋದು ಮ್ಯಾಮ್, ನನ್ನ ಮನಸ್ಸಲ್ಲಿ ಯಾರ ಬಗ್ಗೆನೂ ಒಂದು ಸಣ್ಣ ವಿಷಯದಲ್ಲೂ ಕೆಟ್ಟ ಭಾವನೆ ಇಲ್ಲ, ಬೇಜಾರು ಅನ್ನೋದು ಇಲ್ಲವೇ ಇಲ್ಲ. ಎಲ್ರ ಜೊತೆಗೂ ಪ್ರೀತಿಯಿಂದ ಇರಬೇಕು. ಮತ್ತೆ ಇನ್ನೊಂದು, ಎಲ್ರಿಗೂ ನಾವು ಒಳ್ಳೆಯವರಾಗೋದಕ್ಕೂ ಆಗಲ್ಲ. ನನ್ನ ಕೆಲಸ, ನನ್ನ ಕ್ಯಾರೆಕ್ಟರ್, ನನ್ನ ವ್ಯಕ್ತಿತ್ವದಲ್ಲಿ ನಾನು ಆನೆಸ್ಟಾಗಿರ್ಬೇಕು ಮ್ಯಾಮ್. ಅದನ್ನ ನೋಡಿ ನಾನು ಕಲಿತೆ. ನನ್ನ ವೈಫು ನನಗೆ ಎಷ್ಟೋ ಸರಿ ಹೇಳಿದ್ದಾರೆ ಮ್ಯಾಮ್, ನಿನ್ನ ಏನೂ ಮಾಡಿಲ್ಲ, ಇನ್ನ ಮಾಡು, ಇನ್ನ ಕಷ್ಟಪಡು, ನಾನು ಕೆಳಗಡೆ ಬಿದ್ದು ಎಲ್ಲ ಕುಂತಾಗ್ಲೂ ಸಮೇತ ನೀನು ಇನ್ನೂ ಏನಾದರೂ ಮಾಡು, ಇನ್ನೂ ಏನೂ ಮಾಡಿಲ್ಲ ಅಂತ ಎಷ್ಟೋ ಸರಿ ಹೇಳಿದ್ದಾರೆ. ನನ್ನ ಫ್ರೆಂಡ್ಸ್ಗಳಾಗಿರ್ಬೋದು, ನನಗೊಂದು ಕೆಲವೇ ಕೆಲವು ಫ್ರೆಂಡ್ಸ್ ಇದ್ದಾರೆ, ಅವ್ರು ನನಗೊಂಥರ ನನ್ನ ಜೊತೆ ಬ್ಲಡ್ ರಕ್ತ ಹಂಚ್ಕೊಂಡು ಹುಟ್ಟಿಲ್ಲ, ಅದಕ್ಕಿಂತ ಹೆಚ್ಚಾಗಿ ನನಗೆ ಅವರು ಬೆನ್ನೆಲುಬಾಗಿ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಅದಕ್ಕೆ ನಾನು ಎಷ್ಟು thanks ಹೇಳಿದ್ರು ಸಾಲದು. ಯಾರೇನೂ ತಗೊಂಡೋಗಲ್ಲ, ನೀವು ನಾನು ಯಾರು ಏನೂ ತಗೊಂಡೋಗಲ್ಲ ಮ್ಯಾಮ್. ಇರೋವಷ್ಟು ದಿನ ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ಬೇಕಷ್ಟೆ, ಏನೂ ಇಲ್ಲ.
ನಿಮ್ಮ ತಾಯಿಯವ್ರಿಗೆ ನಿಮ್ಮನ್ನ ಹೀರೋ ಆಗಿ ನೋಡೋ ಅಂತ ಆಸೆ ಇತ್ತ?
ಖಂಡಿತ ಮ್ಯಾಮ್, ನಾನು ಬೆಂಗಳೂರಿಗೆ ಬರೋದಕ್ಕೆ ಮೂಲ ಕಾರಣ ನನ್ನ ತಾಯಿನೇ ನನಗೆ ಕಳಿಸ್ಕೊಟ್ಟಿದ್ದು, ದುಡ್ಡು ಕೊಟ್ಟು.
ಹೌದು. ಹ್ಮ್.
ಅವರು ಒಂದಲ್ಲ ಒಂದು ದಿನ ನನ್ನ ದೊಡ್ಡ ಸ್ಕ್ರೀನಲ್ಲಿ ನೋಡ್ಬೇಕನ್ನೋದೊಂದು ಆಸೆ ಇತ್ತು. ಬಟ್ ಆ ಆಸೆ ಇವತ್ತಿಲ್ಲ, ಅವ್ರು ಅವರಿಲ್ಲ ನೋಡೋದಕ್ಕೆ. ಬಟ್ ನನ್ನ ಜೊತೆಲೇ ಇದ್ದಾರೆ ಅಂತ ನನಗೊಂದು ಖುಷಿ ಇದೆ ನನಗೆ. ಬಟ್ ಅವ್ರು ಏನು ಹೇಳೋಗಿದ್ರು, ಅವ್ರು ಏನು ನನಗೆ ಹೀಗಿರು ಆಗಿರು ಅಂತ ನನ್ನ ತಂದೆ ತಾಯಿ ಹೇಳಿದ್ರು, ಆ ದಾರಿನಲ್ಲೇ ನಾನು ಹೋಗ್ತಾ ಇದ್ದೀನಿ, ಮುಂದೆನೂ ನಾನು ಅದೇ ದಾರಿಲೇ ಹೋಗ್ತೀನಿ. ಅವ್ರ ಆಸೆ ಕನಸು ಇಪ್ಪತ್ನಾಲ್ಕನೇ ತಾರೀಕು ನಾನು ಅವ್ರ ಆಶೀರ್ವಾದ ಪಡಿತೀನಿ ಅನ್ನೋ ಒಂದು ಖುಷಿ ನಂಗಿದೆ.
ಆಗ್ಲೇ ಒಂದ್ ಮಾತು ಹೇಳಿದ್ರಿ, ಆ ಮುರಳಿ ಸರ್ ಸಿಕ್ಕಿದಾಗ ಹೀರೋ ಆಗೋ ತರ ಲಕ್ಷಣ ಇದೆ ನಿಮ್ಗೆ ಅಂತ. ಸೊ ಅವತ್ ಯಾರು ಹೇಳಿದ್ರು ಇದು ಹೀರೋ ಆಗೋ ಮುಖಾನ ಅಂತ? ಸೊ ಮುರಳಿ ಸರ್ ಹೇಳಿದಾಗ ಎರಡು ಸಡನ್ ನೆನ್ಪಾಯ್ತಾ ನಿಮ್ಗೆ?
ಆ ಇಲ್ಲ, ಆಯ್ತು ಮ್ಯಾಮ್. ಯಾಕಂದ್ರೆ ಅವತ್ತು ಅನ್ಎಕ್ಸ್ಪೆಕ್ಟೆಡ್ ನಾನು ಅದೇ ನಾನು ಎಲ್ಲ ಒಂದು ಶೂಟಿಂಗ್ ಎಲ್ಲ ಹೊರಗಡೆ ಹೋಗ್ಬೇಕಾಗುತ್ತೆ, ಫ್ಲೈಟ್ ಡಿಲೇ ಆಗುತ್ತೆ ಏರ್ಪೋರ್ಟಲ್ಲಿ ಒಂದು ಮೂರ್ನಾಲ್ಕು ಅವರ್. ಅವಾಗ ಮುರಳಿ ಸರ್ ಸಿಗ್ತಾರೆ. ಸಿಕ್ಕಿದಾಗ ಮಾತಾಡ್ತಾ ಮಾತಾಡ್ತಾ ಹಾಗೆ ಕೂತ್ಕೊಂತೀವಿ, ಏಯ್ ಎಲ್ಲೋಗ್ತಿದ್ದಂಗೆ ಅಂತ ಇಲ್ಲ ಹಿಂಗೆ ನಾವು ಹೀರೋ ಟ್ರೈ ಮಾಡ್ಬೋದಲ್ಲ, ನಾವು ಚೆನ್ನಾಗಿದೆಯಲ್ಲ ಅಂತ ಹೇಳ್ತಾರೆ. ಅಯ್ಯೋ ಎಲ್ಲಿ ಸರ್ ನೀವೇ ಅಂದೆಲ್ಲ ನಂದೆಲ್ಲ, ಬಟ್ ನನ್ನ ಮನಸ್ಸಲ್ಲಿ ಇರುತ್ತೆ ಅದು, ಅದನ್ನ ಹೇಳ್ಕೊಳೋದಕ್ಕಾಗಲ್ವಲ್ಲ.
ಅದೇ ಹೌದು,
ಓಕೆ ಸರ್ ಟ್ರೈ ಮಾಡ್ತೀನಿ ಸರ್, ನಮಗೆಲ್ಲ ಎಲ್ಲಿ ಸರ್ ಅವಕಾಶ ಸಿಗುತ್ತೆ ನೋಡೋಣ, ಟೈಮ್ ಬಂದಾಗ ಏನೋ ಮಾಡ್ತೀನಿ ಅಂತ ಹೇಳ್ತೀನಿ. ಬಟ್ ಅವ್ರು ಹೋದ್ಮೇಲೆ ಫ್ಲೈಟಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತೀನಿ, ನನ್ನ ಕನ್ಸಿಗೆ ಇನ್ನೂ ಸ್ವಲ್ಪ ಅವರು ರೆಕ್ಕೆ ಕೊಟ್ಟಂಗಾಯ್ತಲ್ಲ, ಓಕೆ.
ರೆಕ್ಕೆ ಕೊಟ್ಟಂಗಾಯ್ತು. ಹ್ಮ್
ಅದೇ ಥರ ಎಷ್ಟೊಂದು ಜನ ಹೇಳ್ತಿರ್ತಾರೆ ನನಗೆ, ಬಟ್ ಅವ್ರು ಹೇಳ್ತಾರೆ ಗೊತ್ತಾ, ಓಕೆ ಏನೊಂದು ಮಾಡೋಣ ಪ್ರಯತ್ನ ಪಡೋಣ. ಅವತ್ತು ಇನ್ನೊಬ್ರು ಡೈರೆಕ್ಟ್ರು ಸಿಗ್ತಾರೆ ನನಗೆ, ತೆಲುಗು ಡೈರೆಕ್ಟ್ರು ಒಬ್ರು ಸಿಗ್ತಾರೆ ಅವತ್ತು ಏರ್ಪೋರ್ಟಲ್ಲಿ. ಅವರು ಏಯ್ ಚೆನ್ನಾಗಿದೆ ನೀನು ಹಂಗೆ ಹಿಂಗೆ ಅಂತ ಹೌದಾ ಓಕೆ. ನಾನು ಅವತ್ತು ಇನ್ನೊಂದು ಸ್ವಲ್ಪ ಮೈಂಡ್ ಇದಾಗುತ್ತೆ, ಆದರೆ ನಾನು ಮೆಂಟಲಿ ಫಿಕ್ಸ್ ಆಗೋದಿಲ್ಲ. ಅಂದ್ರೆ ಒಂದು ಇವೆಂಟಲ್ಲಿ ನನಗೆ ತುಂಬ ಅವಮಾನ ಆಗುತ್ತೆ. ಅಲ್ಲಿ ನನಗೆ ನಾನು ಆರ್ಟಿಸ್ಟಾಗಿ ಬಂದಿದ್ದೀನಿ, ಏನೇ ಕಷ್ಟ ಆಗಲಿ ನಾನು ನಿಲ್ಬೇಕು, ಒಂದೇ ಸಿನಿಮಾ ಆಗಲಿ ನಾನು ಮಾಡಬೇಕು, ನಾನು ಸಾಯೋದ್ರೊಳಗೆ ಒಂದೊಂದು ಸಿನಿಮಾನಾಗಲಿ ನಾನು ಆ ಒಂದು ಆ ಒಂದು ಸಿನಿಮಾ ನನಗೆ ಎಲ್ರಿಗೂ ಎಕ್ಸಾಂಪಲ್ ಆಗಬೇಕು, ತುಂಬ ಚೆನ್ನಾಗಿ ಮಾಡ್ದೆ ಅನ್ಬೇಕು ಅನ್ನೋ ಮೈಂಡ್ ಸೆಟ್ಟಿಂದ ಮೆಂಟಲಿ ಫಿಕ್ಸ್ ಆಗ್ತೀನಿ ನಾನು.
ಓಕೆ. ಆ ಹಠ, ಆ ಟ್ರಿಗರು ಇವತ್ತು ಹೀರೋ ಆಗಿ ತಂದು ನಿಲ್ಸಿದೆ.
ಹಂಡ್ರೆಡ್ ಪರ್ಸೆಂಟ್ ಮ್ಯಾಮ್. ಮ್ಯಾಮ್ ಅಷ್ಟು ಈಸಿಯಾಗೆ ನಾನು ಇಲ್ಲಿ ಬಂದು ನಾನು ಖಂಡಿತ ಕುಂತಿಲ್ಲ ಮ್ಯಾಮ್. ಯಾಕಂದರೆ ಅದಷ್ಟು ಎಲ್ಲ ಪ್ರೊಸೆಸ್ ಅನ್ನೋದಿರುತ್ತೆ ಗೊತ್ತಾ ಒಂದು ಕೆಲಸದಲ್ಲಿ, ಅದಷ್ಟು ಪ್ರೊಸೆಸ್ನ ನಾನು ನೀಟಾಗಿ ಮುಗಿಸ್ಕೊಂಡು ಬಂದೆ ಇಲ್ಲಿ ಕುಂತಿದ್ದೀನಿ. ಅಷ್ಟು ನೋವುಗಳನ್ನ, ಬೈಗುಳಗಳು, ಹೀಯಾಳಿಕೆಗಳು, ಅದೇ ಎಲ್ಲಾನು ನೋಡಿ ಬಂದು ಇಲ್ಲಿ ಕುಂತೀನಿ. ಕುಂತಿದ್ದೀನಿ ಅಂತಂದಾಗ ನಾನು ನಾನು ಹೇಗಿರ್ಬೇಕನ್ನೋದು ನಾನು ತುಂಬ ಕ್ಲಾರಿಟಿ ಇದ್ದೀನಿ, ಕ್ಲಿಯರಾಗಿ.